ಮೈಸೂರಿನ ಎಚ್ ಡಿ ಕೋಟೆ ಮಾದರಿಯಲ್ಲೇ ಬೆಂಗಳೂರಿನ ಆನೇಕಲ್ನಲ್ಲಿ ಚಿರತೆ ಸಾವನ್ನಪ್ಪಿದೆ. ಅದನ್ನ ಅನುಮಾನಾಸ್ಪದವಾಗಿ ವ್ಯಕ್ತಪಡಿಸಿದ್ದು, ಅದನ್ನ ನಿನ್ನೆ ಏಕಾಏಕಿ ಸುಟ್ಟಿದ್ದಾರೆ ಸರ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು.
ನೋಡಿ, ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕೂಡ ಇವೆಲ್ಲ ಮುಚ್ಚಾಕುವಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಸರಿಯಾಗಿ ಯಾರು ಈ ಹುಲಿ ಸತ್ತಾಗ ಅವ್ರ ಮೇಲೆ ಸರಿಯಾದಂಥ ಕ್ರಮಗಳಾದರೆ ಇನ್ನಷ್ಟು ಕಾಡು ಪ್ರಾಣಿಗಳ ಹತ್ಯೆ ಮಾಡುವಂಥದ್ದು ಸ್ಟಾಪ್ ಆಗ್ತದೆ. ಇಲ್ಲ ಅಂತಂದ್ರೆ ನಿರಂತರವಾಗಿ ಈ ಕಾಡು ಪ್ರಾಣಿಗಳನ್ನ, ಆನೆಗಳನ್ನ ಕೊಲ್ಲುವಂಥದ್ದು, ಹುಲಿಗಳನ್ನ ಕೊಲ್ಲೋದು, ಚಿರತೆಗಳನ್ನ ಕೊಲ್ಲುವಂಥದ್ದು, ಇದು ನಿರಂತರವಾಗಿ ಆಗ್ತಾ ಇರೋದನ್ನ ನೋಡಿದ್ರೆ ಎಲ್ಲ ಒಂದ್ ಕಡೆ ಫಾರೆಸ್ಟ್ ಡಿಪಾರ್ಟ್ಮೆಂಟೇ ಏನೋ ಸತ್ತೋಗಿದೆಯಾ ಅಂತ ಅನ್ಸುತ್ತೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬದುಕಿದ್ಯಾ ಸತ್ತಿದ್ಯಾ? ಬರೀ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂದ್ರೆ ಎಚ್ ಎಂ ಟಿ ಫ್ಯಾಕ್ಟ್ರಿನ ಜಮೀನ್ ಕಿತ್ಕೊಬೇಕು, ಇಲ್ಲ ಎಚ್ ಎಂ ಟಿ ಫ್ಯಾಕ್ಟ್ರಿ ಮುಚ್ಚಬೇಕು. ಈ ಈ ಇದು ಬಿಟ್ರೆ ಬೇರೆ ಏನು ಸುದ್ದಿ ಇಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್. ಮತ್ತೆ ಮೊನ್ನೆನೂ ಕೂಡ ಹಾಸ್ಯಾಸ್ಪದವಾಗಿ ಒಂದು ಹೇಳಿದ್ದಾರೆ, ಆ ಕಾಡುಗಳ ಅಂಚಿನಲ್ಲಿರುವಂತವ್ರು ಕಾಡು ಇವರು ಹಸುಗಳನ್ನ ತಗೊಂಡೋಗಿ ಬಿಡಂಗಿಲ್ಲ ಅಂತ. ಅಲ್ಲ ರೀ, ಸಾವಿರಾರು ವರ್ಷದಿಂದ ಪುಣ್ಯಾತ್ಮ ಕೃಷ್ಣ ಇದ್ನಲ್ಲ, ಅವನೂ ಗೋಪಾಲಕ, ಅವನೂ ಕಾಡಲ್ಲೇ ಆ ಹಸುಗಳನ್ನ ಮೇಯಿಸ್ತಾ ಇದ್ದಿದ್ದು.
ಹಸುಗಳನ್ನ.
ಈಗ ಹೊಸ ಕಾನೂನು ಇವ್ರದ್ದು. ಇವ್ರಿಗೆ ಧರ್ಮ, ಹಿಂದೂ ಧರ್ಮ ಅಂದ್ರೆ ಗೋವುಗಳು ಅಂದ್ರೆ ಇವ್ರ ಮೇಲೆ ಅದೇನೋ ಮಾರಿ ಕಣ್ಣು ಹೋರಿ ಮೇಲೆ ನಂಗೆ ಇವ್ರಿಗೆ ಅದ ಅದನ್ನು ಅಂದ್ರೆ ಈ ತರ ಹಾಸ್ಯಾಸ್ಪದ ವಿಚಾರಗಳಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಫೇಮಸ್ ಆಗಿದೆ ಹೊರತು ಒಳ್ಳೆ ರೀತಿ ಕೆಲಸ ಮಾಡಕ್ಕೆ ಆಗ್ತಾ ಇಲ್ಲ. ಇದು ಅವರ ಫೇಲೂರು ಅಂತ ಅನ್ಸ್ತದೆ. ಈ ತರ ಪ್ರಾಣಿಗಳ ನಿರಂತರ ವಿಷ ಪ್ರಾಶನ ಆಗ್ತಾ ಇರ್ತಕ್ಕಂಥದ್ದು ಆ ಅವರ ಫೇಲೂರ್ ಅಂತ ಅನ್ಸುತ್ತೆ.